ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಒಳನಾಡು ಮೀನುಗಾರಿಕೆಗೆ ಉತ್ತೇಜನ ನೀಡಲಾಗುತ್ತಿದೆ. ಮೀನು ಸಾಕಾಣಿಕೆಯಲ್ಲಿ ತೊಡಗಿರುವ ಕೃಷಿಕರಿಗೆ ಸರ್ಕಾರದ ವತಿಯಿಂದ ಮೀನು ಮರಿಗಳ ವಿತರಣೆ ಸಹ ಮಾಡಲಾಗುತ್ತಿದೆ. ಮೀನು ಸಾಕಾಣೆಗಾರರು ಇದನ್ನು ಸದುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ವಿಜಯಪುರದ ಭೂತನಾಳದಲ್ಲಿ ಮೀನು ಸಾಕಾಣಿಕೆ ಕೇಂದ್ರದ ಮೂಲಕ ರೈತರಿಗೆ ರಿಯಾಯಿತಿ ದರದಲ್ಲಿ ವಿವಿಧ ತಳಿಯ ಮೀನು ಮರಿಗಳನ್ನು ವಿತರಿಸಲಾಗುತ್ತಿದೆ. ಪ್ರತಿ ಮೀನು ಮರಿಗೆ ಕೇವಲ 1 ರೂಪಾಯಿ ದರದಲ್ಲಿ ರೈತರಿಗೆ ವಿತರಿಸಲಾಗುತ್ತಿದೆ. ಇಲ್ಲಿಯವರೆಗೆ 2 ಕೋಟಿ ಮೀನು ಮರಿಗಳನ್ನು ವಿತರಿಸಲಾಗಿದ್ದು, ಪ್ರಸಕ್ತ ಸಾಲಿನಲ್ಲಿ 4 ಲಕ್ಷ ಮೀನು ಮರಿ ವಿತರಣೆಯ ಗುರಿ ಹೊಂದಲಾಗಿದೆ. ದೂರದರ್ಶನದೊಂದಿಗೆ ಮೀನುಗಾರಿಕಾ ಸಂಶೋಧನೆ ಹಾಗೂ ತರಬೇತಿ ಕೇಂದ್ರದ ಮುಖ್ಯಸ್ಥ ವಿನಯ್ ಕುಮಾರ್, ಈ ಮೂಲಕ ರೈತರಿಗೆ ಉತ್ಕೃಷ್ಟ ತಳಿಯ ಮೀನು ಮರಿಗಳನ್ನು ವಿತರಿಸಲಾಗುತ್ತಿದೆ.
ಆಕ್ಟಿವಿಟೀಸು ಚಟುವಟಿಕೆಗಳನ್ನು
ರೈತರಿಗೆ ಮೀನು ಸಾಕಣೆ ತರಬೇತಿಯನ್ನು ಸಹ ನೀಡಲಾಗುತ್ತದೆ. ಜಿಲ್ಲೆಯಲ್ಲಿ 30 ರಿಂದ 40 ಸಾವಿರ ಕೃಷಿ ಹೊಂಡಗಳಿದ್ದು, ಅದರಲ್ಲಿ ಮೀನು ಸಾಕಾಣಿಕೆ ಮಾಡಬಹುದಾಗಿದೆ. ಈ ಕುರಿತು ರೈತರಲ್ಲೂ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಕಟ್ಟೆಗಳನ್ನು ಅವರೇ ಮಾಡಿಕೊಂಡು ಆ ಯೋಜನೆ ಉಪಯೋಗಿಸ್ಕೊಂಡು ಸಹ ನಮ್ಮ ಮೀನುಗಾರಿಕೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ನಾವು ಉತ್ಕೃಷ್ಟವಾದ ಮೀನು ಮರಿಗಳನ್ನು ನೀಡ್ತಾ ಇದ್ದೀವಿ.
ರೈತ ರಾಠೋಡ, ಕಡಿಮೆ ಖರ್ಚಿನಲ್ಲಿ ಉತ್ತಮ ಲಾಭ ಪಡೆಯಲು ಮೀನು ಸಾಕಾಣಿಕೆ ಉತ್ತಮವಾಗಿದೆ.
ಇದೆ ಸರ್, ಒಂದು 5.
ಮೀನು ಸಾಕಾಣಿಕೆ ಕುರಿತು ತರಬೇತಿ ಜೊತೆಗೆ ರಿಯಾಯಿತಿ ದರದಲ್ಲಿ ಮೀನು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಆರಾಮಾಗಿ ಬೆಳೀತಾ ಇರ್ತದೆ. ಆಮೇಲೆ ಅದು ಹೆಚ್ಚುವರಿ ಒಂದು ಹೆಚ್ಚಿನ ಒಂದು ಲಾಭಾಂಶ ರೈತರಿಗೆ ಅನುಕೂಲ ಆಗ್ತದೆ.